ನಟ ಶಿವರಾಜ್ಕುಮಾರ್ ಅವರಿಗೆ ಮೂತ್ರಕೋಶದ ಕ್ಯಾನ್ಸರ್ ಇರುವ ಕಾರಣ ಸರ್ಜರಿಗಾಗಿ ಅಮೆರಿಕಾಗೆ ತೆರಳಿದ್ದಾರೆ. ಶಿವಣ್ಣ ಅವರ ಜೊತೆ ಪತ್ನಿ ಗೀತಕ್ಕ ಹಾಗೂ ಮಗಳಾದ ನಿವೇದಿತಾ ಕೂಡ ತೆರಳಿದ್ದಾರೆ. ಅಮೆರಿಕದ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಶಿವಣ್ಣ ಅವರ ಚಿಕಿತ್ಸೆ ಶುರುವಾಗಿದ್ದು, ಡಾಕ್ಟರ್ ಶಿವಣ್ಣ ಅವರ ಆರೋಗ್ಯದ ಬಗ್ಗೆ ದೊಡ್ಡ ಸುದ್ದಿಯೊಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಡಾಕ್ಟರ್ ಹೇಳಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಶಿವಣ್ಣ ಅವರು ತುಂಬಾನೇ ಎನರ್ಜೆಟಿಕ್ ಆಗಿರುವ ವ್ಯಕ್ತಿ. ತಮಗೆ ಎಷ್ಟೇ ನೋವಿದ್ದರೂ ಕೂಡ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ನಟ. ನಿಮಗೆಲ್ಲ ಗೊತ್ತಿರುವಂತೆ ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಮಗಳಾದ ಧೃತಿ ಅಮೆರಿಕದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ದೊಡ್ಡಪ್ಪ ಶಿವಣ್ಣ ಅವರು ಚಿಕಿತ್ಸೆಗಾಗಿ ಅಮೆರಿಕಾಗೆ ಬಂದಿರುವ ವಿಷಯ ತಿಳಿದು ಆಸ್ಪತ್ರೆಗೆ ಬಂದು ಶಿವಣ್ಣ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಅಲ್ಲಿನ ಡಾಕ್ಟರ್ ಶಿವಣ್ಣ ಅವರಿಗೆ ಬಿಪಿ, ಶುಗರ್, ಥೈರಾಯ್ಡ್ ಅಂತಹ ಅನೇಕ ಪರೀಕ್ಷೆಗಳನ್ನು ಮಾಡಿದ್ದು, ಎಲ್ಲ ಟೆಸ್ಟ್ಗಳ ವರದಿ ಸಹ ನಾರ್ಮಲ್ ಬಂದಿವೆ. ಇದರಿಂದ ಶಿವಣ್ಣ ಅವರ ಸರ್ಜರಿಗೆ ಯಾವುದೇ ತೊಂದರೆ ಇಲ್ಲದಂತಾಗಿದೆ. ಶಿವಣ್ಣ ಅವರ ಸರ್ಜರಿ ಸುದ್ದಿ ಕೇಳಿ ಧೃತಿ ತುಂಬಾನೇ ಬೇಸರ ಮಾಡಿಕೊಂಡಿದ್ದಾರೆ. ನಾನು ನಿಮ್ಮ ಜೊತೆ ಇದ್ದು ನೋಡಿಕೊಳ್ಳುತ್ತೇನೆ ದೊಡ್ಡಪ್ಪ ಎಂದಿದ್ದಾರೆ ಧೃತಿ. ಧೃತಿ ಮಾತು ಕೇಳಿ ಶಿವಣ್ಣ ಭಾವುಕರಾಗಿದ್ದು, ನನಗೇನೂ ಆಗಲ್ಲ, ನೀನು ಕಾಲೇಜಿಗೆ ಹೋಗು, ನನ್ನ ನೋಡಿಕೊಳ್ಳಲು ಎಲ್ಲರೂ ಇದ್ದಾರೆ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ರಜೆ ಇದ್ದಾಗ ಮಾತ್ರ ಬಾ ಎನ್ನುವ ಮಾತು ಹೇಳಿದ್ದಾರೆ ಶಿವಣ್ಣ. ಶಿವಣ್ಣ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಲಿ. ನೀವು ಸಹ ಕಾಮೆಂಟ್ ಮಾಡಿ ತಿಳಿಸಿ.